ಬೇತಮಂಗಲ ಪಕ್ಕದಲ್ಲಿ ಇರ್ತಕ್ಕಂಥ ಅಂಕತಟ್ಟ ಹಳ್ಳಿ ಅನ್ನುವಂಥ ಹಳ್ಳಿಗೆ ಬಂದಿದ್ದೇವೆ. ಈ ಊರಲ್ಲಿ ಗಮಕಿಗಳಾಗಿ ಹೆಸರುವಾಸಿಯಾಗಿರ್ತಕ್ಕಂತಹ ವೆಂಕಟ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ನಾವು ಹೆಚ್ಚು ವಿದ್ಯಾವಂತರಾದರೂ ಹೆಚ್ಚು ಹಣವಂತರಾದರೂ ಕೂಡ ಚಿಂತೆಗಳು ನಮ್ಮನ್ನ ಕಾಡ್ತಾ ಇದ್ದಾವೆ. ಹೆಚ್ಚು ಜನ ಇವತ್ತು ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಪುರಂದರದಾಸರ ಒಂದು ಕೀರ್ತನೆಯನ್ನ ನೆನಪಿಸ್ಕೊಳ್ತಾ ಇದ್ದಾರೆ.
ಬ್ರಹ್ಮನಿಗೆ ಶಿರಹೋಗಿ ಬಾಡಿ ಬಳಲುವ ಚಿಂತೆ, ಮುನ್ನ ಮಾರುತಿಗೆ ತಾ ಕಪಿಯಾಗಿಹ ಚಿಂತೆ, ಮನ್ಮಥಗೆ ತನು ಸುಟ್ಟು ಬೂದಿಯಾಗಿಹ ಚಿಂತೆ, ಕಣ್ಣು ಮೂರುಳ್ಳವಗೆ ತಿರಿದುಂಬ ಚಿಂತೆ, ಭಕ್ತರಿಗೆ ಗುರುವಿನೋಳ್ ಮುಕ್ತಿ ಬೇಡುವ ಚಿಂತೆ, ಮುಕ್ತರಿಗೆ ಪರಮಾತ್ಮ ದೊರೆಯದ ಚಿಂತೆ, ಸೀಮೆಯಾಳುವ ದೊರೆಗೆ ಪರದೊರೆಗಳ ಚಿಂತೆ, ಪಾಮರ ನರಗೆ ಬರೆಹ ಬಾರದ ಚಿಂತೆ, ಎಂತು ನೋಡಿದರೂ ಚಿಂತೆ ಈ ಒಡಲ ನಿಶ್ಚಿಂತರಾಗಿ ಹರ ನಾನೊಬ್ಬರನು ಕಾಣೆ. ಭಕ್ತರಿಗೆ ಗುರುವಿನೋಳ್ ಮುಕ್ತಿ ಬೇಡುವ ಚಿಂತೆ, ಮುಕ್ತರಿಗೆ ಪರಮಾತ್ಮ ದೊರೆಯದ ಚಿಂತೆ, ಕದ್ದು ತರಲೋದವಗೆ ಕೋಳಿ ಕೂಗುವ ಚಿಂತೆ, ನಿದ್ರೆ ಬಾರದವಗೆ ರಾತ್ರಿಯ ಚಿಂತೆ, ಕಾಮಧೇನುವಿಗೆ ಕರೆದೊಯ್ಯುವರೆಂಬ ಚಿಂತೆ, ಸೀಮೆಯಾಳುವ ದೊರೆಗೆ ಪರದೊರೆಗಳ ಚಿಂತೆ, ಎಂತು ನೋಡಿದರೂ ಚಿಂತೆ ಈ ಒಡಲ ನಿಶ್ಚಿಂತರಾಗಿ ಹರ ನಾನೊಬ್ಬರನು ಕಾಣೆ.
ಹ್ಮ್. ಹ್ಮ್. ಹ್ಮ್.
ಎಂತು ನೋಡಿದರೂ ಚಿಂತೆ ಈ ಒಡಲ ನಿಶ್ಚಿಂತರಾಗಿ ಹರ ನಾನೊಬ್ಬರನು ಕಾಣೆ.